ನಮಸ್ಕಾರ ಸ್ನೇಹಿತರೆ, ತನ್ನ ಗಂಡನೊಂದಿಗೆ ಅಕ್ರಮ ಸಂಬಂಧ ಹೊಂದಿದ್ದಾಳೆ ಅಂತೇಳಿ ಶಂಕಿಸಿ ಮಹಿಳೆಯೋರ್ವಳು ಇನ್ನೊಬ್ಬ ಮಹಿಳೆಯ ಮೇಲೆ ಮನೆ ಮೇಲೆ ದಾಳಿ ಮಾಡಿರ್ತಕ್ಕಂಥ ಘಟನೆ ಬೆಂಗಳೂರು ನಗರದ ಮಾರುತಿ ಲೇಔಟ್ನ ಬಿಳೇಶಿವಾಲೆ ದೊಡ್ಡಗುಬ್ಬಿ ಮುಖ್ಯ ರಸ್ತೆಯಲ್ಲಿ ನಡೆದಿದೆ. ಸ್ನೇಹಿತರೆ, ಅದ್ಯಾಕೋ ಏನೋ ಗೊತ್ತಿಲ್ಲ, ಇತ್ತೀಚಿನ ದಿನಗಳಲ್ಲಿ ಮದುವೆಯಾದವರು ಬೇರೆಯವರ ಜೊತೆ ಅಕ್ರಮ ಸಂಬಂಧ ಇಟ್ಟುಕೊಳ್ಳೋದು ಬಹಳಷ್ಟು ಜಾಸ್ತಿ ಆಗಿದೆ. ಹೀಗಾಗಿ ಅಲ್ಲಲ್ಲಿ ಜಗಳಗಳು, ಗಲಾಟೆಗಳು, ಹೊಡೆದಾಟಗಳು ಜೋರಾಗಿ ಆಗ್ತಾನೆ ಇರ್ತವೆ. ಅದು ಬೆಂಗಳೂರಿನಂಥ ಮಹಾನಗರದಲ್ಲಿ ಕೇಳೋದೇ ಬೇಡ. ಅಂತಹದೇ ಒಂದು ಘಟನೆ ಈಗ ನಡೆದಿದೆ. ನನ್ನ ಗಂಡನೊಂದಿಗೆ ಅಕ್ರಮ ಸಂಬಂಧ ಇಟ್ಕೊಂಡಿದೀಯಾ ಅಂತ ಹೇಳಿ ಆಕ್ರೋಶದಿಂದ ಒಬ್ಬ ಮಹಿಳೆ ಗುಂಪು ಕಟ್ಕೊಂಡ್ಬಂದು ಸಮ ತಮ್ಮ ಸಂಬಂಧಿಕರನ್ನೆಲ್ಲ ಕರ್ಕೊಂಡೋಗಿ ಇನ್ನೊಬ್ಬ ಮಹಿಳೆ ಯುವತಿಯ ಮೇಲೆ ದಾಳಿ ಮಾಡಿದ್ದಾರೆ. ಶರಣ್ ಎಂಬಾತ ಪ್ರತಿಮಾ ಎಂಬಾಕೆಯ ಜೊತೆ ಕಳೆದ ಮೂರು ವರ್ಷಗಳಿಂದ ಆತ್ಮೀಯವಾಗಿದ್ದ ಅಂತ ಹೇಳಲಾಗ್ತಾ ಇದೆ. ಅಂದ್ರೆ ಇವರಿಬ್ರು ಫ್ರೆಂಡ್ಸು. ಇದರ ಬಗ್ಗೆ ಹಲವು ಬಾರಿ ಎಚ್ಚರಿಕೆಯ ಹೊರತಾಗೂ ಸಂಬಂಧವನ್ನು ಇವರಿಬ್ರು ಮುಂದುವರಿಸಿದ್ರು. ಇದರಿಂದ ಆಕ್ರೋಶಗೊಂಡಿದ್ದ ಶರಣ್ ಪತ್ನಿ ಸಮಂತ ಗ್ಯಾಂಗ್ ಕಟ್ಕೊಂಡು ಹೋಗಿ ಪ್ರತಿಮಾಳ ಮನೆಯ ಮೇಲೆ ದಾಳಿ ಮಾಡಿದ್ದಾಳೆ ಅಂತ ಪ್ರತಿಮಾ ಆರೋಪ ಮಾಡ್ತಾ ಇದ್ದಾರೆ. ಕೆಂಪರಾಜು, ಶರತ್ ಮತ್ತು ಶರಣ್ ಪತ್ನಿ ಸಮಂತ ಅವರು ರಾತ್ರಿ ಹನ್ನೊಂದು ಮೂವತ್ತರ ಹೊತ್ತಿಗೆ ನಮ್ಮ ಮನೆಗೆ ಅಕ್ರಮ ಪ್ರವೇಶ ಮಾಡಿ ದಾಂಧಲೆ ಮಾಡಿದ್ದಾರೆ. ಹಿಂಗಾಗಿ ತಪ್ಪಿತಸ್ಥರ ವಿರುದ್ಧ ಕಾನೂನು ಕ್ರಮವನ್ನು ಕೈಗೊಳ್ಳಬೇಕು ಅಂತೇಳಿ ಆ ಯುವತಿ ಕೊತ್ತನೂರು ಪೊಲೀಸ್ ಠಾಣೆಗೆ ದೂರನ್ನು ದಾಖಲಿಸಿದ್ದಾರೆ. ಪ್ರಕರಣ ಸಂಬಂಧ ಕೊತ್ತನೂರು ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ಸಹ ರಿಜಿಸ್ಟರ್ ಆಗಿದೆ. ಪ್ರತಿಮಾ ಮನೆ ಇರುವುದು ಮಾರುತಿ ಲೇಔಟ್, ಬಿಳೇಶಿವಾಲೆ, ದೊಡ್ಡಗುಬ್ಬಿ ಮುಖ್ಯ ರಸ್ತೆಯಲ್ಲಿ. ಅಲ್ಲಿಗೆ ನುಗ್ಗಿದ ಇವರು ಮನೆ ಕಿಟಕಿ ಗಾಜುಗಳು, ಡೋರ್ಗಳು, ಕಾರಿನ ಗಾಜುಗಳು ಹಾಗೂ ಮನೆ ಮುಂದೆ ನಿಲ್ಲಿಸಿದ್ದ ಕಾರುಗಳು, ಬೈಕ್ಗಳ ಗಾಜುಗಳನ್ನು ಒಡೆದು ಗೂಂಡಾವರ್ತನೆಯನ್ನು ತೋರಿದ್ದಾರೆ ಅಂತೇಳಿ ಎಫ್ಐಆರ್ನಲ್ಲಿ ಹೇಳಲಾಗಿದೆ. ಪ್ರತಿಮಾ ಕಳೆದ ಮೂರು ವರ್ಷಗಳಿಂದ ಮನೆ ಕಟ್ಟಿಸ್ತಾ ಇದ್ರು. ಆಗ ಶರಣ್ ಬಳಿ ಜಲ್ಲಿ, ಎಂ ಸ್ಯಾಂಡ್ ಬಾಕ್ಸ್ಗಳನ್ನು ಖರೀದಿ ಮಾಡಿದ್ರು. ಆ ವೇಳೆ ಅವರು ಪರಿಚಯ ಆಗಿದ್ರು. ನಂತರ ಮನೆ ಕಟ್ಟುವ ವಿಚಾರಕ್ಕೆ ಆಗಾಗ ಸಲಹೆಯನ್ನು ಶರಣ್ರಿಂದ ಪ್ರತಿಮಾ ಪಡಿತಾ ಇದ್ರು. ಹಂಗಾಗಿ ಇಬ್ರು ಆತ್ಮೀಯರಾಗಿದ್ರು. ಆದರೆ ಈ ಸಂಬಂಧವನ್ನು ಶರಣ್ ಪತ್ನಿ ಸಮಂತಾಗೆ ಸಹಿಸೋಕೆ ಆಗಿಲ್ಲ. ಹೀಗಾಗಿ ಆಕೆ ತನ್ನ ಗಂಡನ ಜೊತೆ ಅಕ್ರಮ ಸಂಬಂಧ ಇಟ್ಟುಕೊಂಡಿದ್ದಾರೆ ಅಂತ ಹಲವು ಬಾರಿ ಈ ಹಿಂದೆನೆ ಜಗಳ ಮಾಡಿದ್ರು. ಇದರಿಂದ ಬೇಸತ್ತ ಸಮಂತ ಅವರು ಶರಣ್ ಜೊತೆ ಸಂಪರ್ಕವನ್ನ ಬಿಟ್ಬಿಟ್ಟಿದ್ರು. ಆದರೆ ಇತ್ತೀಚೆಗೆ ಮಾಲ್ ಒಂದರಲ್ಲಿ ಹೋದಾಗ ಶರಣ್ ಮತ್ತು ಪ್ರತಿಮಾ ಇಬ್ರು ಬೈ ಆಕ್ಸಿಡೆಂಟ್ ಮೀಟ್ ಆಗಿದ್ದು. ಈ ಭೇಟಿಯಿಂದ ಸಮಂತ ಮತ್ತೆ ಕಿರಿಕಿರಿಯಾಗಿತ್ತು. ಶರಣ್ ಮತ್ತು ಯುವತಿ ಕದ್ದು ಮುಚ್ಚಿ ಸಂಪರ್ಕ ಹೊಂದಿದ್ದಾರೆ ಅಂತ ಸಂಶಯಿಸಿ ಆಕೆ ತನ್ನ ಗ್ಯಾಂಗ್ ಕಟ್ಕೊಂಡು ಹೋಗಿ ಈ ದಾಂಧಲೆಯನ್ನು ಮಾಡಿದಾಳೆ ಅಂತ ಆರೋಪ ಮಾಡಲಾಗಿದೆ. ಹೆಂಡತಿ ಸಮಂತ ಹೇಳೋ ಪ್ರಕಾರ ಆ ಮಹಿಳೆ ತನ್ನ ಗಂಡನ ಜೊತೆ ಅಕ್ರಮ ಸಂಬಂಧ ಇಟ್ಕೊಂಡಿದ್ದಾಳೆ. ಕಳೆದ ಮೂರು ತಿಂಗಳಿಂದ ನಾನು ಇವರನ್ನು ಫಾಲೋ ಮಾಡ್ತಾ ಇದ್ದೆ. ಅವರ ಚಕ್ಕಂದ ಆಡೋದನ್ನು ನಾನು ಫೋನಲ್ಲಿ ರೆಕಾರ್ಡ್ ಮಾಡಿದ್ದೀನಿ. ಪಾರ್ಕಲ್ಲಿ, ಮಾಲಲ್ಲಿ ಸುತ್ತಾಡೋದನ್ನು ನಾನು ರೆಕಾರ್ಡ್ ಮಾಡಿದ್ದೀನಿ ಅಂತ ಹೇಳ್ತಾರೆ ಸಮಂತ. ಅವರಿಬ್ಬರು ಒಂದೇ ಹೋಟೆಲ್ನಲ್ಲಿ ಚಕ್ಕಂದ ಆಡುತ್ತಿರುವುದಕ್ಕೆ ನನ್ನ ಹತ್ರ ಸಾಕ್ಷಿ ಇದೆ. ನನ್ನ ಗಂಡ ಆಕೆಗೆ ಒಂದೂವರೆ ಕೋಟಿ ಖರ್ಚು ಮಾಡಿದ್ದಾರೆ ಅಂತ ಆರೋಪ ಮಾಡ್ತಾರೆ ಸಮಂತ. ಹಿಂಗಾಗಿ ಬಹಳ ಸಿಟ್ಟಿಗೆದ್ದಿದ್ರು. ಶರಣ್ ಹೆಂಡತಿ ಸಮಂತ ತನ್ನ ಸ್ನೇಹಿತರು, ಬಂಧು ಮಿತ್ರರೆಲ್ಲರನ್ನೂ ಕರ್ಕೊಂಡು ಆ ಮಹಿಳೆ ಮನೆಗೆ ಬಂದು ದೊಂಬಿ ಮಾಡಿದ್ದಾರೆ. ಕಾರ್ ಗ್ಲಾಸ್ ಒಡೆದಿದ್ದಾರೆ, ಮನೆ ಕಿಟಕಿ ಗ್ಲಾಸ್ಗಳನ್ನು ಒಡೆದಿದ್ದಾರೆ, ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಾರೆ. ಅವರ ಮನೆ ಮತ್ತು ಕಾರಿಗೆ ಬಹಳಷ್ಟು ನಷ್ಟ ಆಗಿದೆ. ಆ ಮಹಿಳೆ ಮತ್ತು ನನ್ನ ಗಂಡ ರೆಡ್ ಹ್ಯಾಂಡ್ ಆಗಿ ಲೀಲಾ ಪ್ಯಾಲೇಸ್ನಲ್ಲಿ ಸಿಕ್ಕಾಕಿಕೊಂಡಿದ್ದಾರೆ ಅಂತ ಆರೋಪ ಮಾಡ್ತಾರೆ. ಸಮಂತರವರು ಲೀಲಾ ಪ್ಯಾಲೇಸ್ನಲ್ಲಿ ಪವನ್ ಮತ್ತು ಆ ಮಹಿಳೆಯನ್ನು ನೋಡ್ತಾರೆ. ಅಲ್ಲಿಂದ ಗಲಾಟೆ ಶುರುವಾಗಿದೆ. ಪವನ್ ಮಹಿಳೆಯನ್ನು ಡ್ರಾಪ್ ಮಾಡೋದಕ್ಕೆ ಅವಳ ಮನೆಗೆ ಹೋಗಿದ್ದನಂತೆ. ಹೆಂಡತಿ ಸಹ ಅವನನ್ನು ಫಾಲೋ ಮಾಡ್ತಾರೆ. ಆ ಮಹಿಳೆ ಮನೆಗೆ ಬಂದಿದ್ರು ಫಾಲೋ ಮಾಡ್ತಾ ಮತ್ತು ತಮ್ಮ ಸಂಬಂಧಿಕರನ್ನೆಲ್ಲ ಅಲ್ಲಿ ಕರೆಸ್ಕೊಂಡಿದ್ರು. ಅಲ್ಲಿಗೆ ಬಂದು ಗಲಾಟೆ ಶುರು ಮಾಡಿದ್ದಾರೆ ಅನ್ನೋ ಆರೋಪ ಪವನ್ ಹೆಂಡತಿ ಸಮ ಸಮಂತ ಅವರ ಮೇಲೆ ಇದೆ. ಆದ್ರೆ ಸಮಂತ ಹೇಳೋದೇನಪ್ಪಾ ಅಂದ್ರೆ, ನಾನು ಹಲ್ಲೆನೇ ಮಾಡಿಲ್ಲ, ನನ್ನ ಕೈಗೆ ಆಕೆ ಸಿಕ್ಕೇ ಇಲ್ಲ, ನನ್ನ ಪತಿ ಮತ್ತು ಆಕೆ ಇಬ್ಬರು ಬೇಸ್ಮೆಂಟ್ ಅಲ್ಲಿ ಕಿಸ್ ಮಾಡ್ತಾ ಇರೋದು ವಿಡಿಯೋ ನನ್ನ ಹತ್ರ ಇದೆ ಅಂತಾರೆ ಈ ಸಮಂತ. ಇವರಿಬ್ಬರ ಸಂಬಂಧ ತುಂಬಾ ದಿನದಿಂದ ಇದೆ. ಇತ್ತೀಚೆಗೆ ಮೂರ್ನಾಲ್ಕು ತಿಂಗಳಿಂದ ಮಾತ್ರ ನನಗೆ ಗೊತ್ತಾಗಿದೆ. ಅವರನ್ನು ಫಾಲೋ ಮಾಡಿ ಸಾಕ್ಷ್ಯಾಧಾರಗಳನ್ನೆಲ್ಲ ಕಲೆಕ್ಟ್ ಮಾಡಿದ್ದೀನಿ. ಅವರಿಬ್ಬರ ಮಧ್ಯೆ ಅಕ್ರಮ ಸಂಬಂಧ ಇದೆ ಅಂತ ಹೆಂಡತಿ ಸಮಂತ ಮತ್ತು ಮಹಿಳೆಯ ಬಗ್ಗೆ, ತನ್ನ ಗಂಡನ ಬಗ್ಗೆನೂ ಈ ರೀತಿ ಆರೋಪವನ್ನು ಮಾಡ್ತಾರೆ. ವಿಡಿಯೋನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.